ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅನಿತಾ ಸತ್ಯನಾರಾಯಣ್ ಮಾತಾಡ್ತಿರೋದು. Welcome to my YouTube channel. ಇವತ್ತಿನ ವಿಶೇಷತೆ ಏನಂದರೆ, ನಾನು ಉದ್ದಿನ ವಡೆ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ನನ್ನಪ್ಪ ನಲವತ್ತು ವರ್ಷಗಳಿಂದ ಮಾಡ್ಕೊಂಬಂದಿರೋ ಉದ್ದಿನ ವಡೆ ಹೋಟೆಲ್ಗೆ ಹೇಗೆ ಮಾಡ್ತಾರೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾನು ಟೊಮೊಟೊ ರೆಡ್ ಚಟ್ನಿಗೆ ಏನೇನು ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಟ ಮೊದಲಿಗೆ ಟೊಮೊಟೊ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಒಣಮೆಣಸಿನಕಾಯಿ, ಕರಿಬೇವು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಜೀರಿಗೆ, ಮೆಣಸು ಇಷ್ಟನ್ನ ನಾನು ರೆಡಿ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಒಂದೊಂದಾಗೆ ನಾನು ಹಾಕೋತಾ ಇದ್ದೀನಿ. ಅಂದರೆ ಫಸ್ಟಿಗೆ ಟೊಮೊಟೊ, ಬೆಳ್ಳುಳ್ಳಿ, ಅಂದರೆ ನಾನು ಏನೇನು ರೆಡಿ ಮಾಡ್ಕೊಂಡಿದ್ದೆ, ಮೆ ಒಣಮೆಣಸು, ಹಸಿಮೆಣಸಿನ್ಕಾಯಿ ಇಷ್ಟನ್ನ ನಾನು ರೆಡ್ ಚಟ್ನಿಗೆ ಹಾಕೋತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ ವಡೆಗೆ, ಅಂದರೆ ಉದ್ದಿನ ವಡೆಗೆ. ನಾವು ಸ್ನ್ಯಾಕ್ಸ್ಗೆ ಅಂತ ಉದ್ದಿನ ವಡೆ ಮಾಡ್ಕೊಂಡಾಗ ತುಂಬಾ ಚೆನ್ನಾಗಿರುತ್ತೆ. ನಾವು ಇಡ್ಲಿ ಜೊತೆ ಮಾಡ್ಕೊಂಡಾಗ ಸಾಂಬಾರು ಮಾಡ್ಕೋತೀವಿ, ಸ್ನ್ಯಾಕ್ಸ್ಗೆ ಅಂತ ಮಾಡ್ಕೊಂಡಾಗ ಈ ಚಟ್ನಿ ಹೇಳಿ ಮಾಡಿಸಿದಂಗೆ ಇರುತ್ತೆ. ಅಂದರೆ ನಾವು ಮಸಾಲೆ ದೋಸೆ ಮಾಡ್ಕೊಂಡೋಗಲು ಈ ಚಟ್ನಿ ಮಾಡಿಕೊಂಡ್ರೆ ದೋಸೆ ಮೇಲೆ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಚಟ್ನಿನ ನೀವು ಒಮ್ಮೆ ಟ್ರೈ ಮಾಡಿ ಮನೇಲಿ. ಅಂದರೆ ದೋಸೆಗೆಲ್ಲ ಮಸಾಲೆ ದೋಸೆ ಮೇಲೆಲ್ಲ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವು ನೋಡ್ಬೋದು. ಹಾಗೆಯೇ ರುಬ್ಕೋತಾ ಇದ್ದೀನಿ. ಆ ರೆಡ್ ಚಟ್ನಿ ಹೇಗೆ ಬಂತು ಅಂತ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿ ಬಂತು. ಹಾಗೆ ಹಾಗೆಯೇ ನಾನು ಎಂಟು ಅವರ್ ನೆನೆಸಿರೋ ಉದ್ದಿನ ಕಾಳನ್ನ ರುಬ್ಕೋತಾ ಇದ್ದೀನಿ. ನಾನು ಮಿಕ್ಸಿಲೇ ರುಬ್ತಾ ಇದ್ದೀನಿ. ನಮ್ಮ ಮಿಕ್ಸಿಲಿ ನಾವು ರುಬ್ಬೋದು. ಆಲ್ಮೋಸ್ಟ್ ನಾವು ಗ್ರೈಂಡರಲ್ಲೇ ರುಬ್ಕೋಬೇಕು, ಚೆನ್ನಾಗಿ ಬರುತ್ತೆ. ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಹಾಕೋತಾ ಇದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಕಟ್ ಮಾಡಿರೋ ಕಾಯಿ ಮತ್ತು ಕರಿಬೇವು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಕಾಳು ಮೆಣಸು ಮತ್ತು ಸೋಡಾ ಸ್ವಲ್ಪ ಎಲ್ಲ ನಾನು ಒಂದೊಂದಾಗೆ ಹಾಕೋತೀನಿ. ಅದಕ್ಕೆ ಏನೇನು ಬೇಕು ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಾನು ಮೊದಲಿಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕಾಳು ಮೆಣಸು ಮತ್ತು ಕಟ್ ಮಾಡಿರೋ ಕಾಯಿ ತುರಿ ಎಲ್ಲ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೋಡಾ. ಸೋಡಾ ಯೂಸ್ ಮಾಡ್ತೀನಿ ಅನ್ನೋರು ಮಾಡ್ಬೋದು, ಇಲ್ಲ ತುಂಬ ಹೊತ್ತು ಕಾಳನ್ನ ನೆನೆಸ್ಬೇಕು. ಅಂದರೆ ನೈಟೇ ನೆನೆಸಿ ನಾವು ಬೆಳಗ್ಗೆ ಮಾಡ್ಕೋತೀನಿ ಅಂತಂದರೆ ನೈಟ್ ಇಡೀ ನೆನೆಸ್ಬೇಕು. ಸೋಡಾ ಯೂಸ್ ಮಾಡಲ್ಲ ಅನ್ನೋರು, ನಾನು ಸ್ವಲ್ಪನೇ ಯೂಸ್ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲನೂ ಮಿಕ್ಸ್ ಮಾಡಿಕೊಂಡು ನಾನಿವಾಗ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡಿದ್ಮೇಲೆ ಒಂದು ಕಾಲು ಗಂಟೆ, ಅಂದರೆ ಒಂದು ಫಿಫ್ಟೀನ್ ಮಿನಿಟ್ಸು ಸೋಕಿಗಿಡಬೇಕು. ಅದು ತುಂಬ ಚೆನ್ನಾಗಿರುತ್ತೆ. ಆ ಥರ ರೆಡಿ ಮಾಡಿ ಇಟ್ಮೇಲೆ ನಾನು ಗ್ಯಾಸ್ ಮೇಲೆ ಎಣ್ಣೆನ ಕಾಯೋಕ್ಕಿಟ್ಟಿದ್ದೀನಿ. ಅದು ಎಣ್ಣೆ ಕಾದ ಮೇಲೆ ಉದ್ದಿನ ವಡೆನ ನಾನು ಒಂದೊಂದಾಗಿ ಹಾಕ್ತಾಯಿದ್ದೀನಿ. ಕೈಯಲ್ಲೇ ನಾನು ಹಾಕೋದು, ಯಾವುದೇ ರೀತಿ ನಾನು ಬೇರೆ ಬೇರೆ ರೀತಿಯಲ್ಲೇ ಮಾಡಲ್ಲ, ಯಾಕಂದರೆ ನನಗೆ ಅಭ್ಯಾಸ ಇದೆ. ಕೈಯಲ್ಲೇ ಬಿಡ್ತಾಯಿದ್ದೀನಿ ಉದ್ದಿನ ವಡೆನ. ಹೇಗೆ ಬರ್ತಾಯಿದೆ ಅನ್ನೋದನ್ನ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತಾ ಇದೆ ಉದ್ದಿನ ವಡೆ.
ಒಂದು ಬೌಲಲ್ಲಿ ನೀರಿಟ್ಕೊಂಡು ಉದ್ದಿನ ಹಿಟ್ಟನ್ನ ಕೈಯಲ್ಲಿ ಎತ್ಕೊಂಡು ಸ್ವಲ್ಪ ಆ ನೀರಿಗೆ ಎಜ್ಜಿ ಈ ಥರ ಕೈಯಲ್ಲಿ ತಟ್ಟಿದ್ರೆ ಹೋಲ್ ಮಾಡಿಬಿಟ್ರೆ ಬರುತ್ತೆ. ಒಂದು ಸ್ವಲ್ಪ ಸ್ಟಾರ್ಟಿಂಗ್ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಭ್ಯಾಸ ಆಗೋ ತನಕ. ಇಲ್ಲ ನೀವು ಜಾಲರಿ ಮೇಲೋ ಬೇರೆ ನಿಮ್ಗೆ ಯಾವುದ್ರಲ್ಲಿ ಈಸಿ ಆಗುತ್ತೆ ಅದರಲ್ಲಿ ನೀವು ಬಿಟ್ಕೊಂಡ್ರೂ ಬಿಡ್ಬೋದು. ಒಟ್ನಲ್ಲಿ ಕೈಯಲ್ಲಿ ಬಿಡೋದು ಈಸಿ ಮೆಥಡ್. ಸ್ವಲ್ಪ ಹುಂಡೆನ ಮಾಡಿಕೊಂಡು ಸ್ವಲ್ಪ ತೇವ ಕೈಯಲ್ಲಿ ನೀರನ್ನ ತೇವ ಮಾಡ್ಕೊಂಡು ಹಿಂಗೆ ಮಾಡಿದ್ರೆ ಬೇಗ ಬೇಗ ಬರುತ್ತೆ. ನೋಡ್ತಾ ಇರ್ಬೋದು ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ. ತುಂಬಾ ಚೆನ್ನಾಗಿ ಬರ್ತಾಯಿದೆ ಕ್ರಿಸ್ಪಿಯಾಗಿ. ಇನ್ನೊಂದು, ನೀವು ಉದ್ದಿನ ವಡೆ ಮಾಡಬೇಕಾದ್ರೆ ಸ್ವಲ್ಪ ತೆಳ್ಳೆ ಆಯಿತು ಅಂತ ಅಂದರೆ ಅದಕ್ಕೆ ಸಣ್ಣ ರವೆ ಮತ್ತು ಕಡಲೆ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು. ಆದ್ದರಿಂದ ನಿಮಗೆ ಟೇಸ್ಟ್ ಏನು ಚೇಂಜ್ ಆಗಲ್ಲ, ಅದು ಕೂಡ ಡಿಫ್ರೆಂಟ್ ಟೇಸ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹೇಗೆ ರೆಡಿ ಆಯಿತು ಅಂತ ನೀವು ನೋಡ್ಬೋದು. ನಾನು ಉದ್ದಿನ ವಡೆ ರೆಡಿ ಮಾಡಿ ಮತ್ತು ಕೆಂಪು ಚಟ್ನಿನ ಹಾಕ್ಕೊಂಡು ನಮ್ಮ ಹಸ್ಬೆಂಡ್ಗೆ ಕೊಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ನಿಮಗೆ ಅದು ಹೇಗೆ ಬಂತು ಅನ್ನೋದನ್ನು ನಾನು ನಿಮಗೆ ಮುಟ್ಟು ತೋರಿಸ್ತೀನಿ ನೋಡಿ. ಹೇಗೆ ಕ್ರಿಸ್ಪಿಯಾಗಿ ಬಂದಿದೆ ಉದ್ದಿನ ವಡೆ ಅನ್ನೋದನ್ನು ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ. ಉದ್ದಿನ ವಡೆ ತುಂಬ ನ್ಯಾಚುರಲ್ ಆಗಿ ಮನೇಲೇ ಮಾಡಿರೋ ಉದ್ದಿನ ವಡೆ ತುಂಬ ನಿಮಗೂ ಇಷ್ಟ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ. Thank you so much. ನನ್ನ ಚಾನಲ್ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್.